ಅಂತಾರಾಷ್ಟ್ರೀಯ
ಮಾನ್ಯ ಇಂಧನ ಸಚಿವರಾದ ಶ್ರೀ KJ George ಅವರು ಆಗಮಿಸಿದ್ದಾರೆ.
ಹೇಳ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಿ.
ಅವರು ವೇದಿಕೆಯತ್ತ ಧಾವಿಸಿಗಳಾಗಿರುವಂತಹ, ಮುಂದಾಳತ್ವವನ್ನು ವಹಿಸಿರುವಂತಹ ಸಮಾಜ ಕಲ್ಯಾಣ ಇಲಾಖೆಯ ನಮ್ಮೆಲ್ಲರ ಅಭಿಮಾನದ ಸಚಿವರಾಗಿರುವ ಡಾಕ್ಟರ್ HC ಮಹದೇವಪ್ಪನವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಶುಭವನ್ನ ಕೋರಿ ವೇದಿಕೆಗೆ ಆಗಮಿಸಿದ್ದಾರೆ. ಚಪ್ಪಾಳೆಯ ಗೌರವವನ್ನು ಸಮರ್ಪಿಸೋಣ ಪ್ರೀತಿಯ ಬಂಧುಗಳೇ.
ಈ ರೀತಿಯ ಒಂದು ಪ್ರಜಾಪ್ರಭುತ್ವ ದಿನವನ್ನ ಹೀಗೆ ಆಚರಿಸುವುದು ತುಂಬಾ ಕಷ್ಟಕರವಾದ ಕೆಲಸ. ಅದನ್ನು ಹಾಳು ಮಾಡಿರುವುದು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಮಹದೇವಪ್ಪನವರು. ಅವರು ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು
ನಾಡಗೀತೆಯನ್ನು ಪ್ರಸ್ತುತಪಡಿಸಿದ್ದಾರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಬನ್ನಿ ಬಂಧುಗಳೇ, ಸೌಹಾರ್ದತೆಯ ಸಮಾಜ ಕಟ್ಟೋಣ, ಭ್ರಾತೃತ್ವದ ಬಂಧವೆಸೆಯೋಣ.
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ
ಸ್ವಾತಂತ್ರ್ಯ, ಸಮಾನತೆ, ಮತ್ತು ಭ್ರಾತೃತ್ವದ ಜೀವಾಳ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ನಗಾರಿ ಬಾರಿಸುವುದರ ಮುಖೇನ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಮಹದೇವಪ್ಪನವರು ಕರ್ನಾಟಕ ಸರ್ಕಾರದ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಮೇಲೆ ಕರ್ನಾಟಕದಲ್ಲಿ ಸಂವಿಧಾನದ ಬಗ್ಗೆಗಿನ ಮಹತ್ವ ಹೆಚ್ಚಾಗ್ತಿದೆ.
ಸೌಂಡ್ ಬಂದಿಲ್ಲ ಸರ್. ಸೌಂಡ್ ಇಲ್ಲ, ಸೌಂಡ್ ಇಲ್ಲ.
ಇಡೀ ಭಾರತಕ್ಕೆ ಮಾದರಿ.
ಕರ್ನಾಟಕ ಮಾದರಿಯನ್ನ ಸೃಷ್ಟಿ ಮಾಡಿದೆ, ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಪ್ರೀತಿ ಸೌಹಾರ್ದತೆಯ ಸರಪಳಿಯ ಮುಖೇನ ಮಾನವೀಯತೆಗೆ ಹೊಸ ಭಾಷ್ಯವನ್ನ ಬರೆದಿದೆ, ಸಮಾನತೆಗೆ ಹೊಸ ಭಾಷ್ಯವನ್ನ ಬರೆದಿದೆ ಕರ್ನಾಟಕ ಸರ್ಕಾರ.
ಸರ್, ಕೈ ಮುಂದೆ ಇಟ್ಕೊಳ್ಳಿ ಸರ್, ಕೈ ಮುಂದೆ ಕಾಣಿಸ್ತಾ ಇಲ್ಲ. ಸರ್, ಮುಂದೆ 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 ಸರ್, ಮುಂದೆ ಇಟ್ಕೊಳ್ಳಿ ಸರ್ ಕೈ. ಸರ್, ಮುಂದೆ ಹಂಗೆ ಹಂಗೆ. ಹಾ
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಸಚಿವರ ನೇತೃತ್ವದಲ್ಲಿ.
ಸರ್, ಸರ್ ಜಸ್ಟ್ ಮುಂದೆ ಸರ್, ಮುಂದೆ ಈ ತರ ಮುಂದೆಗಡೆ ಸರ್, ಕೈ ಮುಂದೆ ಸರ್, ಸ್ವಲ್ಪ ಮುಂದೆ.
ಕರ್ನಾಟಕ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
Bye sir.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
Bye sir.
ಅಂತಾರಾಷ್ಟ್ರೀಯ.